ಹಳ್ಳಿ ಜನರಿಗೆ ಡ್ರೋನ್ ಮಾಟ ಮಾಡ್ತಿದ್ದಾರೆ ವಿನಯ್ ನಮ್ರತಾ ಕಿಡಿ. ಬಿಗ್ ಬಾಸ್ ಮನಿ ಇದೀಗ ರಣರಂಗವಾಗಿ ಬದಲಾಗಿದೆ. ವಿನಯ್ ನಮ್ರತಾ ಧಗ ಧಗ ಅಂತ ಉರಿದುಕೊಳ್ತಿದ್ರೆ ಪ್ರತಾಪ್ ವಿಲವಿಲ ಅಂತ ಒದ್ದಾಡ್ತಿದ್ದಾರೆ. ಹಳ್ಳಿ ಭಾಷೆಯಿಂದ ಜನರಿಗೆ ಪ್ರತಾಪ್ ಮಾಟ ಮಾಡ್ತಿದ್ದಾರೆ ಎಂದು ಇದೀಗ ವಿನಯ್ ನಮ್ರತಾ ಗೌಡ ಸಿಡಿದೆದ್ದಿದ್ದಾರೆ. ಬಿಗ್ ಬಾಸ್ ಮನೆ ಮಂದಿಗೆಲ್ಲ ಟಾಸ್ಕ್ ಒಂದನ್ನ ನೀಡಿದ್ರು. ಬ್ರೇಕಿಂಗ್ ನ್ಯೂಸ್ ಹೇಳುವ ಮೂಲಕ ಮನೆಯ ನ್ಯೂಸ್ ಅನ್ನ ಬಿಚ್ಚಿಡಬೇಕು ಎಂದು ಟಾಸ್ಕ್ ನೀಡಲಾಗಿತ್ತು. ಈ ವೇಳೆ ವಿನಯ್ ಮತ್ತು ನಮ್ರತಾ ಇಬ್ಬರು ಪ್ರತಾಪ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಪ್ರತಾಪ್ ಅವರು ಮೈಂಡ್ ಗೇಮ್ ಮಾಡ್ತಿದ್ದಾರೆ, ಸಿಂಪತಿ ರಾಜಕೀಯ ಮಾಡ್ತಿದ್ದಾರೆ, ಅವರ ಮುಗ್ಧತೆ ಮುಗಿದು ಹೋಯ್ತು ಎಂಬ ಮಾತು ಕೇಳಿ ಬಂದಿತ್ತು. ಆದ್ರೆ ಈಗ ಅವರು ಹಳ್ಳಿ ಭಾಷೆ ಮಾತನಾಡುತ್ತಾ ಹೊಸ ಗೇಮ್ ಶುರು ಮಾಡಿದ್ದಾರೆ ಎಂಬ ಆರೋಪ ಶುರು ಆಗಿದೆ. ಬ್ರೇಕಿಂಗ್ ನ್ಯೂಸ್ ಟಾಸ್ಕ್ ವೇಳೆ ಪ್ರತಾಪ್ ವಿರುದ್ಧ ನಮ್ರತಾ ಗೌಡ, ವಿನಯ್ ಅವರು ರೊಚ್ಚಿಗೆದ್ದಿದ್ದಾರೆ. ನಮ್ಮ ಹಳ್ಳಿಯಲ್ಲಿ ನಾವು ಹೀಗೆ ಮುದ್ದೆ ಹೇಗೆ ಕಟ್ಟೋದು ಅಂತ ಹೇಳೋದು, ಅಪ್ಪ ಅವ್ವ ಎನ್ನೋದು ಯಾರಿಗೂ ಕಾಣಿಸ್ತಿಲ್ಲ ಅಂತ ಅಂದ್ಕೊಳ್ಬೇಡಿ ಎಂದು vinay gowda ಅವರು ಹೇಳಿದ್ದಾರೆ. ನನಗೆ ಖುಷಿಯಾದಾಗ ಏನಾದ್ರೂ ಮಾಡ್ಬೇಕು ಅಂತ ಇರುತ್ತೆ, ನನ್ನ ದೃಷ್ಟಿಕೋನದಲ್ಲಿ ಮುದ್ದೆ ಮಾಡ್ತಿದ್ದೆ ಎಂದು ಪ್ರತಾಪ್ ಅವರು ಉತ್ತರ ನೀಡಿದ್ದಾರೆ. ಗ್ರಾಮೀಣ ಜನರಿಗೆ ಮಾಟ ಮಾಡೋಕೆ ನಾಗವಲ್ಲಿ ಥರ ಆಗಾಗ ನಿಮ್ಮ ಮಂಡ್ಯ ಭಾಷೆ ಬದಲಾಗುತ್ತೆ ಎಂದು ನಮ್ರತಾ ಗೌಡ ಹೇಳಿದ್ದಾರೆ. ನಾನು ಹಳ್ಳಿ ತರವೂ ಮಾತಾಡ್ತೀನಿ, ಸಿಟಿ ಭಾಷೆಯಲ್ಲೂ ಮಾತಾಡ್ತೀನಿ. ಹಳ್ಳಿ ಟಾಸ್ಕ್ನಲ್ಲಿ ಭಾಗ್ಯಶ್ರೀ ಮೇಡಮ್ ಅವರು ಕೂಡ ಈ ಮಾತು ಹೇಳಿದ್ರು. ಸೌಟು ಮುಂತಾದ ಪದಗಳನ್ನ ಬಳಸ್ತಾ ಮಾತಾಡ್ತೀನಿ, ಅದರಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ ಎಂದು ಪ್ರತಾಪ್ ಹೇಳಿದ್ದಾರೆ. ಜನರಿಗೆ ನಾನು ಯಾವುದೇ ಮೋಡಿ ಮಾಡ್ತಿಲ್ಲ, ನಾನು ಇರೋದೇ ಹೀಗೆ, ಮನೆಯಲ್ಲೂ ಎರಡೂ ಭಾಷೆ ಬಳಸ್ತೀನಿ ಎಂದು ಸ್ಪಷ್ಟನೆ ನೀಡಿದ್ದಾರೆ Pratap. Digital desk, public music.